ಶ್ರೀ ಮೈಲಾರಲಿಂಗೇಶ್ವರಾಯ ನಮಃ. ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಕ್ಷೇತ್ರ ಮೈಲಾರ, Vijayanagara ಜಿಲ್ಲೆ ಹೂವಿನಹಡಗಲಿ ತಾಲೂಕಿನಲ್ಲಿ ಬರ್ತಕ್ಕಂಥ ಪುಣ್ಯಕ್ಷೇತ್ರದ 2025ರ ಜಾತ್ರೆ ಪ್ರಾರಂಭಗೊಂಡಿದೆ. 4/2/2025ರಿಂದ ರಥಸಪ್ತಮಿ, ಭಗವಂತ 7 ಕೋಟಿ ದೇವಾನು ದೇವತರ ಸಮೇತ Mylara Lingeshwara ಗಂಗೆಮಾಳಮ್ಮನಾಗಿ ಈ ಒಂದು ದಿನ, ಇಂಥ ಪುಣ್ಯ ದಿನದಿಂದ 7 ಕೋಟಿ ದೇವಾನು ದೇವತರು ಪಾದಾರ್ಪಣೆ ಮಾಡಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದಿಂದ ಕಾರ್ಯಕ್ರಮ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ, ಗುರುಗಳ ಸಮ್ಮುಖದಲ್ಲಿ ಹಾಲು ಉಕ್ಕಿಸೋದ್ರೊಂದಿಗೆ ಮುಂದಿನ ಎಲ್ಲಾ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಹೇಳಿ ಈ ಒಂದು ಧಾರ್ಮಿಕ ವಿಧಿವಿಧಾನಗಳು ನಡೀತಾ ಇದೆ. ಮುಖ್ಯವಾಗಿ 14/2/2025ರಂದು ಕಾರ್ಣಿಕೋತ್ಸವ 5:30ಕ್ಕೆ ಜರುಗಲಿದೆ. ಅಂದು ಮೈಲಾರಲಿಂಗೇಶ್ವರನ ಒಂದು ಕಪಿಲಮುನಿ ಗುರುಪೀಠದ ಗುರುಗಳಿಂದ ಆಶೀರ್ವಾದವನ್ನ ಭಂಡಾರದಿಂದ ಪಡೆದಂತ ಗೊರವಯ್ಯನವರು ಕಾರ್ಣಿಕೋತ್ಸವವನ್ನ ನುಡಿಯಲಿದ್ದಾರೆ. ಆ ಒಂದು ಕಾರ್ಣಿಕೋತ್ಸವವನ್ನು ಕೇಳಲಿಕ್ಕೆ ರಾಜ್ಯದಿಂದ, ಇತರೆ ರಾಜ್ಯಗಳಿಂದ ಲಕ್ಷ ಲಕ್ಷಗಟ್ಟಲೆ ಜನ ಈ ಒಂದು ಸ್ವಾಮಿಯ ಒಂದು ವಾಣಿಯನ್ನು ಕೇಳಲಿಕ್ಕಾಗಿಯೇ ಆಗಮಿಸ್ತಾ ಇದ್ದಾರೆ. ಈ ಒಂದು ಸ್ವಾಮಿಯ ದರ್ಶನವನ್ನು ಪಡೆಯಲಿಕ್ಕೆ ತಾವೆಲ್ಲ ಬರ್ತಾ ಇದ್ರಿ. ಇಂಥ ಪುಣ್ಯ ಕ್ಷೇತ್ರಕ್ಕೆ ಬರ್ತಕ್ಕಂಥ ತಮಗೆಲ್ಲರಿಗೂ ಆ Mylara Lingeshwara ಆಯು ಆರೋಗ್ಯ ಸಕಲ ಸಂಪತ್ತನ್ನು ಕೊಡಲಿ. ನೀವು ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಜಿಲ್ಲಾ ಆಡಳಿತದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಈ ಕ್ಷೇತ್ರದ ಶಾಸಕರು, ಎಲ್ಲ ಅಧಿಕಾರಿ ವರ್ಗದವರು, ವರಿಷ್ಠಾಧಿಕಾರಿಗಳು, Vijayanagara ಜಿಲ್ಲೆ ಎಲ್ಲರೂ ಸೇರಿಕೊಂಡು, ಎಲ್ಲ ಅಧಿಕಾರ ವರ್ಗದವರು ಸೇರಿಕೊಂಡು ಜಿಲ್ಲಾ ಆಡಳಿತದಿಂದ ಬರ್ತಕ್ಕಂಥ ಲಕ್ಷಾಂತರ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಪರಿಶುದ್ಧವಾಗಿದೆ, ಒಳ್ಳೆಯ ಗಾಳಿ, ಒಳ್ಳೆಯ ಒಂದು ವಾತಾವರಣ, ಬರ್ತಕ್ಕಂಥವರಿಗೆ ಟ್ರಾಫಿಕ್ ವ್ಯವಸ್ಥೆ, ಹೋಗ್ತಕ್ಕಂಥವರಿಗೆ ಒಂದು ವ್ಯವಸ್ಥೆ ಎಲ್ಲವನ್ನೂ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಈ ಒಂದು 2025ನೇ ಇಸ್ವಿ ಜಾತ್ರೆ ಪರಿಪೂರ್ಣವಾಗಿ ಎಲ್ಲಾ ಸದ್ಭಕ್ತರು ಶಾಂತ ರೀತಿಯಿಂದ ಈ ಜಾತ್ರೆಯನ್ನು ಮಾಡಿಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನಮಗೆ Mylara Lingeshwara ಒಂದು ಸನ್ನಿಧಾನದಿಂದ ತಿಳಿದು ಬರ್ತಾ ಇದೆ. ಆ ನಿಟ್ಟಿನಲ್ಲಿ 2025ನೇ ಜಾತ್ರೆ ಯಶಸ್ವಿ ಆಗಲಿ ಅಂತ ಹೇಳಿ ಈ ಕ್ಷೇತ್ರದ ಕಪಿಲಮುನಿ ಗುರುಪೀಠದ ಗುರುಗಳಾಗಿ, ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ ನಾವು ಎಲ್ಲಾ ಸದ್ಭಕ್ತರಿಗೂ ಭಂಡಾರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜಿಲ್ಲಾ ಆಡಳಿತಕ್ಕೂ ಕೂಡ ಹೆಚ್ಚಿನ ಒಂದು ಸೌಕರ್ಯಗಳನ್ನು ಇನ್ನೂ ಮಾಡುವಂತ ಶಕ್ತಿ ಸಾಮರ್ಥ್ಯವನ್ನು ಅವರಿಗೆ ಕೊಡಲಿ ಅಂತ ಹೇಳಿ ಈ ಮುಖಾಂತರ ಸಂದೇಶವನ್ನ ನೀಡ್ತಾ ಇದ್ದೇನೆ.